ಸ್ನೇಹಿತರೆ ನಮಸ್ಕಾರ. ನಮ್ಮ ಈ ರಾಜಕಾರಣಿಗಳು ಬುದ್ಧಿವಂತರು ಅಂತೇಳಿ ಅನ್ಕೊಳ್ತಾರೋ ಅಥವಾ ಅತಿ ಬುದ್ಧಿವಂತರು ಅಂತೇಳಿ ಅನ್ಕೊಳ್ತಾರೋ ಅಥವಾ ನಾಲಿಗೆಗೆ ಎಲುಬಿಲ್ಲ ಅಂತ ಹೇಳ್ಬಿಟ್ಟು ಹೇಗ್ ಬೇಕಾದರೂ ಮಾತನಾಡಬಹುದು ಅಂತೇಳಿ ತಿಳ್ಕೊಳ್ತಾರೋ ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಅಥವಾ ಈ ಟಿವಿಗಳಲ್ಲಿ ಬರುವಂತಹ ರಿಯಾಲಿಟಿ ಶೋ ಜಡ್ಜಾಗಿ ಕೂರುವಂತಹ ಈ shruti ಗೆ ಆ ಚೇರ್ ಮೇಲೆ ಕೂತಾಗ ಬರುವಂಥ ಮಾತುಗಳ ರೀತಿ ಶೈಲಿ ಎಲ್ಲವೂ ಕೂಡ ಬೇರೆ. ಆದರೆ ಅದೇ ರಾಜಕಾರಣದ ವೇದಿಕೆಯಲ್ಲಿ ನಿಂತಾಗ ಅಲ್ಲಿ ಬರುವಂತಹ ಮತ್ತು ಅಲ್ಲಿ ನಾಳಿಗೆ ಹೊರಳಾಡುವಂಥ ರೀತಿಯೇ ಬೇರೆ ಅನ್ನೋದು ಸ್ಪಷ್ಟವಾಗಿ ಈಗ ಬಹಿರಂಗ ಆಗಿದೆ. ಮಾತನಾಡುವಂಥ ಭರದಲ್ಲಿ ಮತ್ತು ಆರೋಪ ಮಾಡುವಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆರೋಪ ಮಾಡುವಂತಹ ಭರದಲ್ಲಿ shruti ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಮಹಿಳೆಯರ ಬಗ್ಗೆ ಅತ್ಯಂತ ನಿಕೃಷ್ಟವಾಗಿ ಮತ್ತು ತೀರಾ ತಾನೂ ಒಬ್ಳು ಹೆಣ್ಮಗಳು ಅನ್ನೋದನ್ನು ಮರೆತು ಅತ್ಯಂತ ಚೀಪಾಗಿ ಮಾತನಾಡೋದ್ರ ಮೂಲಕ ತನ್ನ ಮನಸ್ಥಿತಿ ಏನು, ತನ್ನ ವ್ಯಕ್ತಿತ್ವ ಏನು ಅನ್ನೋದನ್ನು ಜನತೆಯ ಮುಂದೆ ಬಿಚ್ಚಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈಗಾಗಲೇ shruti ಹೇಳಿಕೆಯ ಬಗ್ಗೆ ಇಡೀ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಸಹಜವಾಗಿ ಎಲ್ಲ ಮಹಿಳೆಯರು ಕೂಡ shruti ಹೇಳಿಕೆಯನ್ನು ಖಂಡಿಸ್ತಿದ್ದಾರೆ. HD Kumaraswamy ಇದೇ ರೀತಿ ಅಪಾರ್ಥದ ಹೇಳಿಕೆಯನ್ನು ಕೊಟ್ಟು ಮುಖ ಮೂತಿ ಮುಚ್ಕೊಳ್ಳುವ ರೀತಿಯಲ್ಲಿ ಒಂದು ರೀತಿಯಲ್ಲಿ ಅವಮಾನವನ್ನು ಎದುರಿಸಿದ್ರು. ಸಿಕ್ಕಾಪಟ್ಟೆ ವಾಗ್ದಾಳಿಯನ್ನು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಕೊನೆಗೆ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಈಗ shruti ಯ ಸರದಿ. ತಾನೂ ಒಂದು ಹೆಣ್ಣಾಗಿ ಇತರ ಹೆಣ್ಣುಗಳ ಬಗ್ಗೆ ಈ ಶಕ್ತಿ ಯೋಜನೆ ಇರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳ ಫಲಾನುಭವಿಗಳ ಬಗ್ಗೆ ಮಾತನಾಡುವಂಥ ಸಂದರ್ಭದಲ್ಲಿ ಅತ್ಯಂತ ಲಘುವಾಗಿ ಮಾತನಾಡೋದ್ರ ಮೂಲಕ ಈಕೆ ಎಂತಹ ಹೆಣ್ಣು ಅನ್ನೋದನ್ನು ಆಕೆಯೇ ತೋರಿಸಿಕೊಟ್ಟಿದ್ದಾರೆ. ಈ ಹೆಣ್ಣು ಇನ್ನೊಂದು ಹೆಣ್ಣಿಗೆ ಗೌರವ ಕೊಡದೆ ಯಾವ ರೀತಿ ಮಾತನಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ಪ್ರಕರಣ. ಸಹಜವಾಗಿ shruti ಗೆ ಈ ಹೇಳಿಕೆ ಸ್ವಲ್ಪ ಖಾರವಾಗುವಂತಹ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಹೀಗಾಗಿ ನೋಟಿಸ್ಗಳ ಮೇಲೆ ನೋಟಿಸನ್ನು shruti ರಿಸೀವ್ ಮಾಡ್ತಿದ್ದಾರೆ. ಹಾಗಾದ್ರೆ shruti ಹೇಳಿದಂತಹ ಸ್ಟೇಟ್ಮೆಂಟ್ ಏನು? shruti ಗೆ ಇದು ಯಾವ ರೀತಿಯಲ್ಲಿ ಉರುಳಾಗುತ್ತೆ? ಜೊತೆಗೆ ಬಿಜೆಪಿಗೆ, ಎಸ್ಪೆಷಲಿ ಬಿಜೆಪಿಯ ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಉಡುಪಿಯಲ್ಲಿ ಕೊಟ್ಟಂಥ ಸ್ಟೇಟ್ಮೆಂಟ್ ಇದು. ಹೀಗಾಗಿ ಬಿಜೆಪಿಗೆ ಯಾವ ರೀತಿಯಲ್ಲಿ ಇದು ಉರುಳಾಗಬಹುದು, ದೊಡ್ಡ ಹೊಡೆತವನ್ನೇ ಇದು ಕೊಡುತ್ತಾ? ಆಡಿದಂಥ ಮಾತು ಈ ಬಾರಿಯ ಚುನಾವಣೆಯಲ್ಲಿ ಎಷ್ಟು ಖಾರವಾಗಬಹುದು, ಎಷ್ಟು ಹೊಡೆತವನ್ನು ಕೊಡ್ಬೋದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಜೆಪಿ ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಕಾಂಗ್ರೆಸ್ ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಅಥವಾ JDS ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಇರ್ಬೋದು, ಯಾವುದೇ ಪಕ್ಷದ ಪರವಾಗಿ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಈ ರಾಜಕಾರಣಿಗಳು ಸ್ವಲ್ಪ ನಾಲಿಗೆಯನ್ನು ಹರಿಬಿಟ್ಟು ಮಾತನಾಡೋದು ಇದು ಮೊದಲೇನಲ್ಲ, ಇದು ಕೊನೆಯೂ ಅಲ್ಲ. ಹಾಗೆ ಮಾತನಾಡುವಂಥ ಸಂದರ್ಭದಲ್ಲಿ ಯಾರೇ ಆಗಿದ್ರೂ ಕೂಡ ಏನು ಮಾತನಾಡ್ತಿದ್ದೇವೆ ಅನ್ನುವಂಥ ಕನಿಷ್ಠ ಪರಿಜ್ಞಾನ ಇಲ್ಲದೆ ಇದ್ದರೆ ಏನಾಗುತ್ತೆ ಅನ್ನೋದಕ್ಕೆ ಈ ಪ್ರಕರಣವೇ ಸಾಕ್ಷಿ. ಹೌದು, ಇಲ್ಲಿ ನಾನು ಮಾತನಾಡ್ತಿರುವಂಥದ್ದು ಬಿಜೆಪಿಯ ವಕ್ತಾರೆ ಮತ್ತು ನಾಯಕಿ ಅಂತೇಳಿ ಕರೆಸ್ಕೊಳ್ಳುವಂಥ shruti ಯ ಬಗ್ಗೆ.
ಶ್ರುತಿಯೂ ಕೂಡ ಒಂದು ಹೆಣ್ಣಾಗಿ, ಶ್ರುತಿಯೂ ಕೂಡ ಒಂದು ಹೆಣ್ಣು ಮಗಳ ತಾಯಿಯಾಗಿ, ಶ್ರುತಿಯ ಅಮ್ಮನೂ ಕೂಡ ಒಂದು ಹೆಣ್ಣಾಗಿರುವಾಗ ಮತ್ತು ಇದೇ shruti ಹೆಣ್ಣು ಮಕ್ಕಳ ಬಗ್ಗೆ ಮತ್ತು ಹೆಣ್ಣು ಮಕ್ಕಳ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿ ಪಾಪ್ಯುಲಾರಿಟಿಯನ್ನು ಪಡೆದಿರುವಂಥ ನಟಿಯಾಗಿರುವಾಗ ಇದೇ shruti ಹೆಣ್ಣು ಮಕ್ಕಳ ಬಗ್ಗೆ ಬಳಸಿರುವಂಥ ಪದಗಳು ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ಆಡಿರುವಂಥ ಮಾತುಗಳನ್ನು ಕೇಳಿದಾಗ ಎಂಥವರಿಗಾದರೂ ಕೂಡ ಮೈ ಉರಿಯದೇ ಇರಲಾರದು. ರಾಜಕೀಯ ಚುನಾವಣೆ ಪ್ರಚಾರ ಏನೇ ಇರಲಿ, ಆದರೆ ಒಂದು ಹೆಣ್ಣಿನ ಬಗ್ಗೆ ಮಾತನಾಡುವಾಗ ಒಂದು ಹೆಣ್ಣಿಗೆ ಕನಿಷ್ಠ ಸೌಜನ್ಯ ಅಥವಾ ಕನಿಷ್ಠ ಕಾಮನ್ ಸೆನ್ಸ್ ಆದರೂ ಕೂಡ ಇರಬೇಕು. ಆ ಕಾಮನ್ ಸೆನ್ಸ್ ಇರದೇ ಇದ್ದರೆ ಏನಾಗುತ್ತೆ ಅನ್ನೋದಕ್ಕೆ shruti ಇತ್ತೀಚೆಗೆ ಕೊಟ್ಟಂಥ ಸ್ಟೇಟ್ಮೆಂಟೇ ಸಾಕ್ಷಿ. ಹೌದು, ಉಡುಪಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರವನ್ನು ನಡೆಸ್ತಿದ್ದಂಥ ವೇಳೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಮತ್ತು ಉಚಿತ ಬಸ್ ಸೇವೆ ಶಕ್ತಿಯನ್ನ ಟೀಕಿಸುವಂತಹ ಒಂದು ಭರದಲ್ಲಿ ಹೆಣ್ಣು ಮಕ್ಕಳು ತೀರ್ಥಯಾತ್ರೆಗೆ ಹೋಗ್ತೇವೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲೆಲ್ಲೋ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಆಕ್ಷೇಪಾರ್ಹವಾಗಿ ಮತ್ತು ಅತ್ಯಂತ ಕೆಟ್ಟ ಮನಸ್ಥಿತಿಯ ಹೇಳಿಕೆಯನ್ನ shruti ಕೊಟ್ಟಿದ್ರು. ಈ ಸಂಬಂಧ ಸಾಕಷ್ಟು ಕಡೆ ದೂರುಗಳು ಕೂಡ ದಾಖಲಾಗಿದ್ದಾವೆ. ಈಗಾಗಲೇ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರು shruti ವಿರುದ್ಧ ರಾಜ್ಯ ಮಹಿಳಾ ಆಯೋಗಕ್ಕೂ ಕೂಡ ದೂರನ್ನು ಕೊಟ್ಟಿದ್ರು. ಈ ಸಂಬಂಧ ಈಗ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು shruti ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಅಲ್ಲದೆ ನೋಟಿಸ್ ತಲುಪಿದ 7 ದಿನದ ಒಳಗೆ ತಮ್ಮ ಹೇಳಿಕೆ ಸಂಬಂಧ ಸ್ಪಷ್ಟೀಕರಣವನ್ನು ನೀಡುವಂತೆ ಸೂಚಿಸಿದ್ದಾರೆ. ರಾಜ್ಯ ಮುಖ್ಯ ಚುನಾವಣಾಧಿಕಾರಿಗೂ ಕೂಡ ಪತ್ರವನ್ನು ಬರೆದಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರು ಮಹಿಳೆಯರನ್ನ ಅವಮಾನಿಸುವಂತಹ ಮತ್ತು ಅವಮಾನಿಸುವ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತಹ shruti ಅವರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸುವಂತೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಇಲ್ಲಿ ಕುಮಾರಸ್ವಾಮಿ ಕೂಡ ಇದೇ ರೀತಿ ಮಾತನಾಡಿ ಯಾವ ರೀತಿ ಮುಜುಗರಕ್ಕೆ ಒಳಗಾಗಿದ್ರು ಮತ್ತು ಕುಮಾರಸ್ವಾಮಿ ಮುಖ ಮುಚ್ಕೊಂಡು ಓಡಾಡುವ ರೀತಿ ಹೇಗೆ ಆಗಿತ್ತು ಅನ್ನೋದನ್ನು ಬಹುಶಃ ನೀವು ಮರ್ತಿರ್ಲಿಕ್ಕಿಲ್ಲ. ಇದೇ 14ರಂದು ಜೆಡಿಎಸ್ ನಾಯಕ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಗಾಡಿನಲ್ಲಿರುವಂಥ ನಮ್ಮ ತಾಯಂದಿರು ದಾರಿ ತಪ್ಪಿದ್ದಾರೆ ಅಂತೇಳಿ ಮಾತು ತಪ್ಪಿ ಆಡಿಬಿಟ್ಟಿದ್ರು. ಈ ಮೂಲಕ ದಾರಿ ತಪ್ಪಿದ್ದು ಮಹಿಳೆಯರಲ್ಲ, ನೀನೇ ಗುರು ಅಂತ ಹೇಳ್ಬಿಟ್ಟು ಹಿಗ್ಗಾಮುಗ್ಗ ಜಾಡಿಸಿದ್ರು ಈ ಮಾಜಿ ಸಿಎಂಗೆ. ತುಮಕೂರಿನ ತುರುವೇಕೆರೆಯಲ್ಲಿ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಆಡಿದಂಥ ಮಾತು ಭಾರೀ ವಿವಾದಕ್ಕೆ ಕಾರಣವಾಗಿತ್ತು. ಬಹುಶಃ ಕನಸು ಮನಸ್ಸಿನಲ್ಲೂ ಕೂಡ ಯೋಚನೆ ಮಾಡದ ರೀತಿಯಲ್ಲಿ ಇದು ವಿವಾದವಾಗಿತ್ತು ಮತ್ತು ಇವರು ನೀರಿಳಿಸುವಂಥ ಕೆಲಸವನ್ನು ಮಾಡಿದ್ರು. ಯಾರ್ದು? ಕುಮಾರಸ್ವಾಮಿಯ ನೀರಿಳಿಸುವಂಥ ಕೆಲಸವನ್ನ ಮಾಡಿದ್ರು. ಹಾಗಾಗಿ ಕುಮಾರಸ್ವಾಮಿಯವರು ತಮ್ಮ ಮಾತಿಗೆ ನಂತರ ಕ್ಷಮೆಯನ್ನು ಕೇಳಿದರು. ನಾನು ಉದ್ದೇಶಪೂರ್ವಕವಾಗಿ ಯಾರನ್ನು ಕೂಡ ನೋಯಿಸೋದಕ್ಕೆ ಅಥವಾ ಅಪಮಾನಿಸೋದಕ್ಕೆ ಹೀಗೆ ಹೇಳಿಲ್ಲ, ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ರೆ ಬೇಸರವಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತಲೂ ಕೂಡ ಮನವಿಯನ್ನು ಮಾಡಿದರು. ಅಲ್ಲಿಗೆ ವಿವಾದ ತಣ್ಣಗಾಗಿತ್ತು. ಆದರೆ ಈಗ shruti ಆಡಿರುವಂಥ ಮಾತು, shruti ಕಳೆದ 4-5 ದಿನಗಳ ಹಿಂದೆ ಆಡಿರಬಹುದು, ಆದರೆ ಇದರ ಬಗ್ಗೆ ಈಗ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಚರ್ಚೆ ನಡೀತಿದೆ. ಶ್ರುತಿಯ ವೈಯಕ್ತಿಕ ಬದುಕನ್ನು ಕೂಡ ಪ್ರಶ್ನಿಸಿ ಸಾಕಷ್ಟು ಜನ ಕಮೆಂಟನ್ನು ಮಾಡ್ತಿದ್ದಾರೆ. ಅಲ್ಲ ಕಣಮ್ಮ, ಕರೆಕ್ಟು ನೀನು ಹೇಳೋದು ಕರೆಕ್ಟು, ಬಟ್ ಆದರೆ ನಮ್ಮನೆ ದೋಸೆನೇ ತೂತಾಗಿದ್ರೆ ನಿಮ್ಮನೆದು ಕಾವಲಿನೇ ತೂತಾಗಿದೆಯಲ್ಲಮ್ಮ, ಅದನ್ನು ಮೊದಲು ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಸಾಕಷ್ಟು ಜನ shruti ಅವರಿಗೆ ಟ್ಯಾಗ್ ಮಾಡಿಬಿಟ್ಟು ಕಮೆಂಟನ್ನು ಮಾಡುತ್ತಿದ್ದಾರೆ. ಅಷ್ಟು ಕೆಟ್ಟದಾಗಿ shruti ಮಾತನಾಡಿದ್ದಾರೆ ಅನ್ನೋದು ಬಹುಶಃ ಶ್ರುತಿಗೂ ಕೂಡ ಇನ್ನೂ ಅರ್ಥ ಆದಂತಿಲ್ಲ. ಹಾಗೇನಾದರೂ ಅರ್ಥ ಆಗಿದ್ರೆ ಇಷ್ಟೊತ್ತಿಗಾಗಲೇ ಒಂದು ಕ್ಷಮೆಯನ್ನಾದರೂ ಕೇಳ್ತಾ ಇದ್ರೇನೋ. ಬಟ್ ಇದು ಸಿಕ್ಕಾಪಟ್ಟೆ ಮಿಸ್ಟೇಕ್ಸ್ ಮಾಡುವಂತಹ ರೀತಿಯಲ್ಲಿ, ಅಂದರೆ ಈ BJPಗೆ ದೊಡ್ಡ ಹೊಡೆತವನ್ನು ನೀಡುವ ರೀತಿಯಲ್ಲಿ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಈಗಾಗಲೇ ಇದನ್ನೇ ಪ್ರಚಾರದ ಅಸ್ತ್ರವನ್ನಾಗಿ, ಅಂದರೆ ಹೆಣ್ಣು ಮಕ್ಕಳನ್ನ BJP ನಾಯಕರು ಹೇಗೆ ನೋಡ್ತಾರೆ ನೋಡಿ, ಒಂದು ಹೆಣ್ಣು ರಾಜಕಾರಣಿಯೇ ಇನ್ನೊಂದು ಹೆಣ್ಣನ್ನ ಹೇಗೆ ನೋಡುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿ BJP ನಿಲ್ಲುತ್ತೆ ಅನ್ನುವಂಥ ರೀತಿಯಲ್ಲಿ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. BJP ಪರ ಪ್ರಚಾರ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿರುವಂಥದ್ದು BJPಗೆ ದೊಡ್ಡ ಡ್ಯಾಮೇಜ್. ಹಾಗೆ ನೋಡಿದ್ರೆ shruti ಇಲ್ಲಿ ಆಡುವಂತಹ ಮಾತಿನ ಬಗ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನ ಇಟ್ಕೊಂಡ್ಬೇಕಿತ್ತು. ಏನು ಅಂತ ಹೇಳಿದ್ರೆ, ಎಲ್ಲೆಲ್ಲೋ ಹೋಗ್ತಾರೆ ಅಂತ ಹೇಳಿದ್ರೆ ಏನ್ ಅರ್ಥ? shruti ಇದನ್ನೇ ತನ್ನ ಜೀವನದ ಇಷ್ಟು ವರ್ಷಗಳ ಕಾಲ ಕಲ್ತಿರೋದ? ಅದನ್ನು ಮೀರಿ ಶ್ರುತಿಗೂ ಕೂಡ ಇರೋದು ಒಂದು ಹೆಣ್ಮಕ್ಳು. ಶ್ರುತಿಯ ಅಮ್ಮಂದ್ರು, ಇಬ್ರು ಅಮ್ಮಂದ್ರು ಕೂಡ ಹೆಣ್ಮಕ್ಳೇ. ಇವ್ರು ಎಲ್ಲರೂ ಕೂಡ ಹಾಗಾದ್ರೆ ನೀವೆಲ್ಲರೂ ಕೂಡ ದುಡ್ಡು ತಗೊಂಡು ಹಾಗಾದ್ರೆ ತೀರ್ಥಯಾತ್ರೆ ನೆಪದಲ್ಲಿ ಬೇರೆ ಎಲ್ಲಿಗಾದ್ರೂ ಹೋಗಿದ್ದಾರೆ ಅಂತೇಳಿ ಆರೋಪ ಮಾಡಿದ್ರೆ ನಿಮಗೆ ಹೇಗೆ ಬೇಸರ ಆಗೋದು ಬೇಡ. ಈಗ ನಮ್ಮ ತಾಯಂದ್ರು ಕೂಡ ದುಡ್ಡನ್ನು ತೆಗೆದುಕೊಳ್ತಾರೆ, ಶಕ್ತಿ ಯೋಜನೆಯ ದುಡ್ಡನ್ನು ಅಥವಾ ಲಾಭವನ್ನು ಪಡೆದುಕೊಳ್ತಾರೆ, ಅದ್ರ ಜೊತೆಗೆ ಗೃಹಲಕ್ಷ್ಮಿ ಅಮೌಂಟನ್ನು ಪಡಿತಾರೆ, ಇವೆಲ್ಲದೂ ಕೂಡ ಮಾಡ್ತಾರೆ. ಹಾಗಂತ ಮಾತ್ರಕ್ಕೆ ಅವ್ರು ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಮಗೆ ಯಾವ ರೀತಿ ಮೈ ಉರಿಯಲ್ಲ ಹೇಳಿ? ಅದೇ ರೀತಿ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೈ ಉರಿಲೇಬೇಕು, ಇಂಥವ್ರಿಗೆ ಪಾಠವನ್ನು ಕಲಿಸ್ಲೇಬೇಕು. ನಾವು ಮಾಡೋದೇ ತಪ್ಪು ಹಾಗೆ ಸ್ನೇಹಿತರೆ, ಅದು ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ನಾವು ಜನರು ಇದೀವಲ್ಲ, ನಾವು ಮಾಡುವಂಥ ಮಿಸ್ಟೇಕ್ಸೇ ಹಾಗೆ. ನಾವು ಅವ್ರೇನಾದರೂ ಹೇಳಿದ್ರೆ ಆ ಕ್ಷಣಕ್ಕೆ ವಿರೋಧಿಸ್ತೀವಿ, ಆಮೇಲೆ ತಪ್ಪಗಾಗ್ಬಿಡ್ತೀವಿ. ಅವ್ರು ಮಾಡಿದಂತಹ ಅಥವಾ ಹೇಳುವಂಥ ಮನೆ ಹಾಳು ಮಾತುಗಳನ್ನು ನಾವು ಮರೆತು ಬಿಡ್ತೀವಿ. ಇದು ಮನೆ ಹಾಳು ಮಾಡುವಂಥ ಮಾತಲ್ಲದೆ ಇನ್ನೇನು ನೀವೇ ಹೇಳಿ, ಮನೆ ಒಡೆಯುವಂಥ ಮಾತಿದು. shruti ಆಡಿರುವಂಥ ಮಾತು ಅಂತಿಂಥ ಮಾತಲ್ಲ, ಮನೆ ಒಡೆಯುವಂಥ ಮಾತು. ಈ ಶಕ್ತಿ ಯೋಜನೆ ಅಥವಾ ಫ್ರೀ ಟಿಕೆಟ್ ತೆಗೆದುಕೊಂಡು ಎಲ್ಲಿಗೋ ಹೋಗ್ತಾರೆ, ದಾರಿ ತಪ್ಪುವಂತಹ ಕೆಲಸಗಳನ್ನು ಮಾಡ್ತಾರೆ, ಈ ರೀತಿಯಾಗಿ ಹೇಳುವಂಥದ್ದು, ಎಲ್ಲಿಗೋ ಹೋಗಿ ಎಲ್ಲಿಗೋ ಬರ್ತಾರೆ, ಗಂಡಂದ್ರು ಮನೆಯಲ್ಲಿ ಕಾಯ್ತಾ ಕೂರ್ಬೇಕಾಗುತ್ತೆ, ಇಂಥ ಸ್ಟೇಟ್ಮೆಂಟ್ಗಳನ್ನು ಕೊಡೋದಿದೆಯಲ್ಲ, ಬಾಲಿಶ ಅನ್ನೋದಕ್ಕಿಂತನೂ ಕೂಡ ಫೂಲಿಶ್ನೆಸ್ ಅಂತೇಳಿ ಹೇಳಬೇಕು. ಶ್ರುತಿಯವರ ವಯಸ್ಸೇನು, ಶ್ರುತಿಯವರ ಅನುಭವ ಏನು, ಶ್ರುತಿಯವರು ಅನುಭವಿಸಿದಂಥ ಕಷ್ಟಗಳೇನು, ವೇದನೆಗಳೇನು, ಇವೆಲ್ಲದಕ್ಕೂ ಕೂಡ ಎಲ್ಲರೂ ಕೂಡ ಗೌರವವನ್ನು ಕೊಡ್ತಿದ್ರು. ಬಟ್ ಈ ಸ್ಟೇಟ್ಮೆಂಟನ್ನು ಕೊಟ್ಟ ಮೇಲೆ ಶ್ರುತಿಯವರನ್ನು ಇಡೀ ಸಮಾಜ ನೋಡುವಂಥ ರೀತಿಯ ಬದಲಾಗಿದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇಡೀ ದೇಶವೇ ನೋಡುವಂಥ ರೀತಿಯ ಬದಲಾಗ್ತಿದೆ. ರಾಜ್ಯದಲ್ಲಿ ಅಥವಾ ಕಲಾವಿದರಲ್ಲಿ ಶ್ರುತಿಯ ಬಗ್ಗೆ ಎಷ್ಟು ಗೌರವ ಇತ್ತು, ಆದರೆ ಇಂಥ ಮಾತುಗಳು ಶ್ರುತಿಯವರನ್ನು ಎಲ್ಲೋ ತೆಗೆದುಕೊಂಡು ಹೋಗಿ ಕೂರಿಸುತ್ತೆ. ಈಗ shruti ಜಾಗದಲ್ಲಿ ಬೇರೆ ಯಾವುದೋ ಗಂಡಸಿದ್ದಿದ್ರೆ ಒಂಥರ ರೀ, ಇದೇ ಹೆಂಗಸು ಇನ್ನೊಂದು ಹೆಂಗಸಿನ ಬಾಳಿನ ಬಗ್ಗೆ ಅಥವಾ ಅವರ ಜೀವನದ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿದ್ರೆ ಎಂತಹ ಪ್ರಜ್ಞಾವಂತರು ಇವರು ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಇಂಥವ್ರಿಗೆ ಮತವನ್ನು ಕೊಡೋದಕ್ಕಿಂತ ಮುಂಚೆ, ಇಂಥವ್ರಿಗೆ ನಾವು ಬೆಂಬಲವನ್ನು ನೀಡೋದಕ್ಕಿಂತ ಮುಂಚೆ 1000 ಸಲ ಯೋಚನೆ ಮಾಡಲೇಬೇಕು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ಈಗ ಶ್ರುತಿಗೆ ನೋಟಿಸ್ ಕೊಟ್ಟಿದ್ದಾರೆ, ಸಂಕಷ್ಟ ಎದುರಾಗಬಹುದು, ಎಲ್ಲದೂ ಕೂಡ ಕರೆಕ್ಟ್. ಬಟ್ ಆದರೆ ಇದು ಎಂಡ್ ಆವಾಗ ಇದು ಎಂಡ್ ಯಾವಾಗ ಆಗೋದು? ಇಂಥವ್ರಿಗೆ ಪಾಠವನ್ನು ಕಲಿಸೋದು ಹೇಗೆ? ಇದು ಗಮನಿಸಬೇಕಾಗಿರೋಂಥ ಅಂಶ. ನಿಮಗೇನನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.